ಬೀದರ್ ಜಿಲ್ಲೆಯ ಗಡಿಗೌಡಗಾಂವ್ ಗ್ರಾಮದಲ್ಲಿ ಕಳಪೆ ಕಾಮಗಾರಿ ನಡೀತಾ ಇದೆ ಅಂತ ಒಂದು breakingnews update ಆಗ್ತಾ ಇದೆ. ಇನ್ನು ಕಾಮಗಾರಿ ಮಾಡಿದಂತ ರಸ್ತೆಯಲ್ಲೇ ಹೊಸ ಕಾಮಗಾರಿಯನ್ನ ಮಾಡಲಾಗ್ತಾ ಇದೆಯಂತೆ. ಇನ್ನು ಗಡಿಗೌಡಗಾಂವ್ ಗ್ರಾಮದಲ್ಲಿ ಕಳಪೆ ಕಾಮಗಾರಿ ನಡೀತಾ ಇದೆ. ಬೀದರ್ ಜಿಲ್ಲೆ ಹುಲಸೂರು ತಾಲೂಕು ವ್ಯಾಪ್ತಿಗೆ ಬರುವಂತಹ ಗ್ರಾಮ. ಈ ಗ್ರಾಮದಲ್ಲಿ ಕಳಪೆ ಕಾಮಗಾರಿ ನಡೀತಾ ಇದೆ ಅನ್ನೋ ಒಂದು ವಿಚಾರ ಕೇಳಿ ಬರ್ತಾ ಇದೆ. ಕಲ್ಯಾಣ ಕರ್ನಾಟಕ ಅನುದಾನದಡಿ ನಡೀತಾ ಇರುವಂತಹ ಕಾಮಗಾರಿ ಇದು. ಈ ಕಾಮಗಾರಿ ಕಳಪೆ ಗುಣಮಟ್ಟದಾಗಿದೆ. ಅಂದಾಜು ತೊಂಬತ್ತು ಲಕ್ಷ ರು ವೆಚ್ಚದಲ್ಲಿ ಈ ಕಾಮಗಾರಿ ಆರಂಭವಾಗಿದೆ. ಹೊಸ ರಸ್ತೆಗೆ ಕಳಪೆ ಗುಣಮಟ್ಟದ ಪದಾರ್ಥಗಳನ್ನ ಬಳಕೆ ಮಾಡಲಾಗ್ತಾ ಇರುವಂತಹ ಆರೋಪ ಈಗ ಕೇಳಿ ಬರ್ತಾ ಇರುವಂತದ್ದು. ಕಳಪೆ ಕಾಮಗಾರಿಯಲ್ಲಿ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಶಾಮೀಲಾಗಿದ್ದಾರೆ. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ದತ್ತಾತ್ರಿ ಮನೋಹರ್ ಆರೋಪವನ್ನ ಮಾಡಿರುವಂತದ್ದು. ಗುಣಮಟ್ಟದಿಂದ ಕಾಮಗಾರಿ ನಡೆಸಿ, ಇಲ್ಲ ಅಂದ್ರೆ ನಿಲ್ಲಿಸುವಂತೆ ಆಗ್ರಹಿಸುತ್ತಿದ್ದಾರೆ. ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಕೂಡ ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು ಈ ಕಳಪೆ ಕಾಮಗಾರಿ ವಿರುದ್ಧವಾಗಿ. ಏನು ಏನು ಬೀದರ್ ಜಿಲ್ಲೆ ಹುಲಸೂರು ತಾಲೂಕಿನ ಗಡಿಗೌಡಗಾಂವ್ ಗ್ರಾಮದಲ್ಲಿ ಕಳಪೆ ಗುಣಮಟ್ಟದ ಕಾಮಗಾರಿಯನ್ನು ನಡೆಸಲಾಗ್ತಾ ಇದೆ ಎಂಬ ಆರೋಪ ಕೇಳಿ ಬಂದಿದೆ. ಒಂದು ವರ್ಷದ ಹಿಂದೆ ನಿರ್ಮಿಸಲಾದ ರಸ್ತೆಯಲ್ಲಿ ಮತ್ತೆ ಹೊಸ ಕಾಮಗಾರಿಯನ್ನ ನಡೆಸಲಾಗ್ತಾ ಇದೆ ಎಂದು ಗ್ರಾಮಸ್ಥರು ಈಗ ದೂರಿರುವಂತದ್ದು. ಗ್ರಾಮದಲ್ಲಿ ನಿರ್ಮಿಸುತ್ತಿರುವ ರಸ್ತೆ ಕಾಮಗಾರಿ ಸಂಪೂರ್ಣವಾಗಿ ಕಳಪೆಯಾಗಿದೆ ಅಂತ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ದತ್ತಾತ್ರಿ ಮನೋಹರ್ ಅವರು ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ. ಕಲ್ಯಾಣ ಕರ್ನಾಟಕ ಅನುದಾನದಡಿ ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ರಸ್ತೆ ಕಾಮಗಾರಿ ಆರಂಭವಾಗಿರುವಂತದ್ದು. ಆದ್ರೆ ಗುಣಮಟ್ಟದಿಂದ ಕೂಡಿಲ್ಲ, ಇದಕ್ಕೆ ಕಳಪೆ ಗುಣಮಟ್ಟದ ಪದಾರ್ಥಗಳನ್ನ ಬಳಕೆ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಇದೆ. ಜೊತೆಗೆ ಕಳಪೆಯಾಗಿ ನಡೀತಾ ಇರುವ ಬಗ್ಗೆ ಇಂಜಿನಿಯರ್ ಪಿಡಿಒ ಅವರ ಗಮನಕ್ಕೆ ತಂದ್ರೂ ಕೂಡ ಕ್ರಮವನ್ನ ಕೈಗೊಂಡಿಲ್ಲ ಅಂತ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶಾಸಕರಿಗೆ ಕಳಂಕ ತರುವಂತ ಕೆಲಸವನ್ನ ಮಾಡಬೇಡಿ, ಗುಣಮಟ್ಟದ ರಸ್ತೆ ನಿರ್ಮಿಸಿ ಕೊಡಿ ಅಂತ ಈಗ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಜೊತೆಗೆ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಾಡ್ತಾ ಇರುವಂತಹ ಏನು ಕಾಮಗಾರಿ ಇದೆ ಅದು ಸಂಪೂರ್ಣವಾಗಿ ಕಳಪೆ ಗುಣಮಟ್ಟದಾಗಿದೆ. ಯಾಕೆ ಈ ರೀತಿಯಾಗಿ ಕಳಪೆ ಗುಣಮಟ್ಟದ ಕಾಮಗಾರಿಯನ್ನ ಮಾಡಲಾಗ್ತಾ ಇದೆ? ಒಂದು ವರ್ಷದ ಹಿಂದೆ ನಿರ್ಮ ನಿರ್ಮಿಸಲಾದಂತ ರಸ್ತೆಯಲ್ಲೇ ಈಗ ಹೊಸ ರಸ್ತೆಯನ್ನ ಮಾಡ್ತಾ ಇರುವಂತದ್ದು. ಹಾಗಾದ್ರೆ ಒಂದು ಒಂದು ರಸ್ ಒಂದು ವರ್ಷಕ್ಕೆ ರಸ್ತೆ ಹಾಳಾಗ್ಬಿಡುತ್ತಾ? ಇದು ಒಂದು ಪ್ರಶ್ನೆ ಈಗ ಉದ್ಭವ ಆಗ್ತಾ ಇರುವಂತದ್ದು. ಜೊತೆಗೆ ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ನಡೀತಾ ಇದೆ. ಈ ಏನ್ ಈ ರಸ್ತೆ ಕಾಮಗಾರಿಗೆ ಬಳಕೆ ಮಾಡಲಾಗ್ತಾ ಇದೆ ಹೊಸ ರಸ್ತೆಗೆ, ಆ ಪದಾರ್ಥಗಳೆಲ್ಲವೂ ಕೂಡ ಕಳಪೆ ಗುಣಮಟ್ಟದಾಗಿದೆ ಅನ್ನೋ ಒಂದು ವಿಚಾರ ಕೂಡ ಕೇಳಿ ಬರ್ತಾ ಇರುವಂತದ್ದು. ಇದ್ರಲ್ಲಿ ಏನು ಈ ಈ ಕಾಮಗಾರಿ ನಡೀತಾ ಇದೆ, ಕಳಪೆ ಕಾಮಗಾರಿಯಲ್ಲಿ ಅಧಿಕಾರಿಗಳು, ಗುತ್ತಿಗೆದಾರ ಎಲ್ಲಾ ಶಾಮೀಲಾಗಿದ್ದಾರೆ ಅನ್ನೋ ಒಂದು ಆರೋಪವನ್ನ ಕೂಡ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಜೊತೆಗೆ ಕಾಮಗಾರಿಯನ್ನ ಗುಣಮಟ್ಟದಿಂದ ಮಾಡಿ, ಇಲ್ಲ ಅಂತ ಅಂದ್ರೆ ಕಾಮಗಾರಿನೇ ಬೇಡ, ನಿಲ್ಲಿಸ್ಬಿಡಿ ಅಂತ ಈಗ ಅವರು ಒಂದು ರೀತಿಯಾಗಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ವಿರುದ್ಧ ಕೂಡ ಈಗ ಕಿಡಿ ಕಾರ್ತಾ ಇರುವಂತದ್ದು. ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ? ತೊಂಬತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಒಂದು ರಸ್ತೆ ಆಗ್ತಾ ಇದೆ ಅಂದ ಮೇಲೆ ಅದಕ್ಕೆ ಅಧಿಕಾರಿಗಳು ಎಷ್ಟು ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕು, ಗುತ್ತಿಗೆದಾರರು ಎಷ್ಟು ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕು. ಆದ್ರೆ ಇಲ್ಲಿ ಯಾರೂ ಕೂಡ ಜವಾಬ್ದಾರಿಯನ್ನ ತೆಗೆದುಕೊಂಡಿಲ್ಲ, ಎಲ್ಲರೂ ಕೂಡ ಬೇಜವಾಬ್ದಾರಿತನದಿಂದ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಇದರಿಂದ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ ಅಂತ ಕೂಡ ಗ್ರಾಮಸ್ಥರು ಇಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ.
ನಾವು ಡಾಕ್ಟರ್
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಶ್ರೀಮಂತರಾವ್ ಇಂಚೂರೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶ್ರೀಮಂತರಾವ್ ಇಂಚೂರೆ, ಈಗ ಒಂದು ವರ್ಷದ ಹಿಂದೆ ರಸ್ತೆ ಆಗಿರುತ್ತೆ, ಈಗ ಹೊಸ ರಸ್ತೆ ಕೂಡ ಆರಂಭವಾಗಿದೆ. ಇದು ಎಲ್ಲೋ ಒಂದು ಕಡೆ ಕಳಪೆ ಗುಣಮಟ್ಟದ ರಸ್ತೆ ಕಾಮಗಾರಿ ನಡೀತಾ ಇದೆ ಅಂತ ಈಗ ಅಲ್ಲಿನ ಗ್ರಾಮಸ್ಥರು ಕೂಡ ಆರೋಪವನ್ನ ಮಾಡ್ತಾ ಇರುವಂತದ್ದು. ಜೊತೆ ಗ್ರಾಮಸ್ಥರು ಇನ್ನೇನ್ ಹೇಳ್ತಿದ್ದಾರೆ, ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ?
ಹೌದು ರಚನಾ ಅವರೇ, ಇದು ಬೀದರ್ ಜಿಲ್ಲೆ ಹುಲ್ಸೂರು ತಾಲೂಕಿನ ಗ್ರಾಮ ಪಂಚಾಯತ್ ಗಡಿ ಗೌಡಗಾಂವ್ ಅಂತ ಗ್ರಾಮ ಪಂಚಾಯತ್ ಬರುತ್ತೆ. ಈ ಗ್ರಾಮ ಪಂಚಾಯತ್ ಅಲ್ಲಿ ಒಂದು ವರ್ಷದ ಹಿಂದೆ ನಿರ್ಮಿಸಿದ ಸಿಸಿ ರಸ್ತೆ ಏನ್ ಮಾಡ್ತದೆ, ಕೆ ಕೆ ಆರ್ ಡಿ ಅಲ್ಲಿ ಫಂಡ್ ಬಂತಂತ ಹೇಳಿ ಈ ಬೇರೆ ಕಡೆ ಹೊಸ ರಸ್ತೆ ಮಾಡೋದು ಬಿಟ್ಕೊಟ್ಟು ಅದೇ ರಸ್ತೆ ಮೇಲೆ ಮತ್ತೆ ಹೊಸ ಕಾಮಗಾರಿ ಪ್ರಾರಂಭ ಮಾಡ್ತಾ ಇದ್ದಾರೆ ರಚನಾ ಅವರೇ. ಇದೇನ್ ಕೆ ಕೆ ಆರ್ ಡಿ ಮೇಲೆ ತೊಂಬತ್ತು ಲಕ್ಷ ಆ, ಕಾಮಗಾರಿ ಬಗ್ಗೆದಾಗ ಬಂದದ ಫಂಡ್ ರಚನಾ ಅವರೇ.
ಓಕೆ,
ಇದು ಏನ್ ಮದ ನಿರ್ಮಿತಿ ಕೇಂದ್ರದ್ದು ಈ ರಸ್ತೆ ಉತ್ತಮ ಗುಣ- ಗುಣಮಟ್ಟದಿಂದ ಮಾಡ್ತಾ ಇಲ್ಲ ಅಂತ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರ ಆ, ಆರೋಪ ಮಾಡ್ತಾ ಇದ್ದಾರೆ.
ಈಗ ಇದನ್ನ ಅಧಿಕಾರಿಗಳ ಗಮನಕ್ಕೆ ತಗೊಂಡ್ ಬಂದಿಲ್ವಾ?
ಹೌದೌದು, ಈ ಬ- ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ದತ್ತಾತ್ರೇಯ ಅವರು ಗ್ರಾಮ ಪಂಚಾಯತ್ ಪಿ ಡಿ ಅವರಿಗಾಗ್ಲಿ ಜೆ ಅವರಾಗ್ಲಿ ಅವ್ರ ಗಮನಕ್ಕೆ ತಂದಿದ್ದಾರೆ, ಆದ್ರೂ ಕೂಡ ಗಮನ ಹರಿಸ್ತಾ ಇಲ್ಲ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ರಸ್ತೆ ಮೇಲೆ ರಸ್ತೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಇನ್ನೂ ಒಂದು ಆರೋಪ ಮಾಡಿದ್ದಾರೆ, ಅಂದ್ರೆ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ.
ಹೌದು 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 ರಚನಾ ಅವರೇ, ಏನದ ಇದ್ರಲ್ಲಿ ಉತ್ತಮ ಗುಣಮಟ್ಟದ ಸಾಮಗ್ರಿ ಬಳಸ್ತಿದ್ದಿಲ್ಲ ಮತ್ತ ಕಳಪೆ ಕಾಮಗಾರಿ ಆಗುತ್ತದೆ, ಇದರಲ್ಲಿ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅಂತ ಇನ್ನೊಬ್ಬ ಸಾಮಾಜಿಕ ಕಾರ್ಯಕರ್ತ ಜ್ಞಾನ್ ರೆಡ್ಡಿ ಅವರು ಆರೋಪ ಮಾಡ್ತಾ ಇದ್ದಾರೆ ಇದನ್ನ ಬಗ್ಗೆ ಕೂಡ.
ಇದನ್ನ ಈಗ ಮೇಲಧಿಕಾರಿಗಳ ಗಮನಕ್ಕೆ ತರುವಂತ ಪ್ರಯತ್ನ ಏನಾದ್ರೂ ಮಾಡಿದಾರ ಗ್ರಾಮಸ್ಥರು?
ಇದು ಶಾಸಕರ ಗಮನಕ್ಕೂ ತಂದಿದ್ದೇವೆ, ನಾನು ಬಂದು ವಿಚಾರಣೆ ಮಾಡ್ತೀನಿ ನೋಡ್ತೀನಿ ಅಂತ ಹೇಳಿದಾರಂತೆ ಶಾಸಕರು ಕೂಡ.
ಓಕೆ ಓಕೆ ಧನ್ಯವಾದ ಶ್ರೀಮಂತರಾವ್ ಇಂಚುರೆ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ಏನು ಕಳಪೆ ಗುಣಮಟ್ಟದ ಕಾಮಗಾರಿ ನಡೀತಾ ಇದೆ ಅಂತ ಈಗ ಬಹಳಷ್ಟು ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಈ ಗ್ರಾಮದಲ್ಲಿ ಒಂದು ವರ್ಷದ ಹಿಂದೆ ಒಂದು ರಸ್ತೆಯನ್ನ ನಿರ್ಮಾಣ ಮಾಡಿರ್ತಾರೆ, ಮತ್ತೆ ಇನ್ನೊಂದು ರಸ್ತೆಗೆ ಬಂದಂತಹ ಫಂಡ್ ಅನ್ನ ಇಟ್ಕೊಂಡು ಅದೇ ರಸ್ತೆ ಮೇಲೆ ಇವರು ರಸ್ತೆಯನ್ನ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಅಂತ ಅಂದ್ರೆ ಈಗ ಕಾಡ್ತಾ ಇರುವಂತಹ ಪ್ರಶ್ನೆ, ಒಂದು ವರ್ಷಕ್ಕೆ ಆ ರಸ್ತೆ ಹಾಳಾಗುತ್ತಾ? ಜೊತೆಗೆ ರಸ್ತೆ ಮೇಲೆ ಹೊಸ ರಸ್ತೆಯನ್ನ ಮಾಡುವಂತ ಅವಶ್ಯಕತೆ ಏನಿದೆ? ಬೇರೆ ಕಡೆಗೆ ಯಾಕೆ ರಸ್ತೆ ಮಾಡ್ತಾ ಇಲ್ಲ? ಜೊತೆಗೆ ಈಗ ಮಾಡ್ತಾ ಇರುವಂತಹ ರಸ್ತೆಯು ಕೂಡ ಕಳಪೆ ಗುಣಮಟ್ಟದಿಂದ ಕೂಡಿದೆ, ಸರಿಯಾದ ವಸ್ತುಗಳನ್ನ ಬಳಕೆ ಮಾಡ್ತಾ ಇಲ್ಲ, ಇವೆಲ್ಲವೂ ಕೂಡ ಕಳಪೆ ಗುಣಮಟ್ಟದ್ದು, ಸಂಪೂರ್ಣವಾಗಿ ಕಳಪೆಯಾಗಿ ನಡೀತಾ ಇದೆ ಅಂತ ಈಗ ಅಲ್ಲಿನ ಗ್ರಾಮಸ್ಥರು ಜೊತೆಗೆ ಏನು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ದತ್ತಾತ್ರೇಯ ಅವರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಜೊತೆಗೆ ಶಾಸಕರ ಗಮನಕ್ಕೂ ಕೂಡ ಇದನ್ನ ತರಲಾಗಿದೆ ಅನ್ನೋ ಒಂದು ಮಾಹಿತಿ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಟ್ಲೀಸ್ಟ್ ಮುಂದಿನ ದಿನಗಳಲ್ಲಾದ್ರೂ ಅಧಿಕಾರಿಗಳಾಗ್ಲಿ ಅಥವಾ ಶಾಸಕರಾಗ್ಲಿ ಇದ್ರ ಬಗ್ಗೆ ಗಮನವನ್ನ ವಹಿಸಿ ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ. ಈಗ ಅಧಿಕಾರಿಗಳು ಮತ್ತು ಏನ್ ಗುತ್ತಿಗೆದಾರ ಈ ಕಳಪೆ ಕಾಮಗಾರಿ ಅನ್ನೋ ಒಂದು ವಿಚಾರದಲ್ಲಿ ಏನ್ ಭಾಗಿಯಾಗಿದ್ದಾರೆ, ಶಾಮೀಲಾಗಿದ್ದಾರೆ ಒಂದು ಆರೋಪ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ ಅಂತ ಕಾದು ನೋಡೋಣ.
ನಾವು ಡಾಕ್ಟರ್ ಆಗ್ಬೇಕು.
ಇವತ್ತು ನಮ್ಮೂರಲ್ಲಿ ನಿರ್ಮಿತಿ ಕೇಂದ್ರದಲ್ಲಿ ಕೆಲಸ ಮಾಡತ್ತಾರ. ಅದು ಕೆಲಸ ಏನಾಗ್ಯದಂದ್ರೆ ಹೋದಷ್ಟು ಕೆಲವು ರೋಡ್ಗಳೇನವ ಅಂದ್ರೆ ಉದ್ಯೋಗ ಖಾತ್ರಿದಾಗ ಆಗ್ಯಾವ, ಒಂದು ವರ್ಷ ಆಗ್ಯಾವ. ಅದ್ರ ಮೇಲೆ ರೋಡ್ ಮಾಡ್ಯಾರ. ಮಾಡಿದ್ರು ನಾವು ಏನು ಅಂದಿಲ್ಲ. ಆದ್ರೆ ಮಣ್ಣು ಬಿದ್ದದ, ಆ ಮಣ್ಣು ತೆಗಿ ಅಂದ್ರೆ ಏನು ಮಾಡ್ಕೊಂಬದ ಮಾಡ್ಕೊಂತಂದು ಹಿಂಗಲ್ಲತ್ತಾರ. ನಿರ್ಮಿತಿ ಕೇಂದ್ರವ್ರ ಯಾರಾರ ಗೊತ್ತಿಲ್ಲ, ಅವರು ಯಾರು ಥ್ರೋ ಮಾಡತ್ತಾರ. ಏನು ಜೈಲಲ್ಲಿ ಏನು ನೀರು ಹೊಡೆಯೋದಿಲ್ಲ, ಕೆದರೋದಿಲ್ಲ. C C C C road ಅದ, ಆ ಸಿ ಸಿ ರೋಡ್ ಮೇಲೆ ಸಿ ಸಿ ರೋಡ್ ಮಾಡತ್ತಾರ. ಯಾ
ಕಳಪೆ ಕಳಪೆ ಅಂದ್ರೆ ಹೆಂಗ್ ಮಾಡ್ಲತ್ತಾರ್ರಿ? ಕಳಪೆ ಅಂದ್ರೆ ಏನ್ ಮಾಡ್ಲತ್ತಾರ?
ಕಾಳ್ತೆ ಅಂದ್ರೆ ಸರ್ ಹೆಂಗಾಗ್ಯದ್ರಿ, ಈಗ ಅದು ಕೆದ್ರ ಮಾಡ್ಬೇಕಂತ ರೋಡ್, ಅದು ಎಸ್ಟಿಮೇಟ್ ಕೇಳಿದ್ರೆ ಎಸ್ಟಿಮೇಟ್ ಭೀ ಕುಡ್ಲಕ್ ತಯಾರಿಲ್ಲ.
ಹಾಂ.
ಎಸ್ಟಿಮೇಟ್ ಕೇಳಿದ್ರೆ ಎಸ್ಟಿಮೇಟ್ ಕೊಟ್ಟಿಲ್ಲ. ಕೊಡಲ್ಲ ಹೋದ್ರು ಬಿ ರೋಡ್ ಮೇಲೆ ರೋಡ್ ಮಾಡ್ಲತ್ತಾರ.
ಹಾಂ
ಈಗ ಥೋಡೆ ನಮ್ಮ ಊರಾಗ ಏನವ ಅಂದ್ರೆ ಇದು ನಿ- ಜ- ಜಲ ನಿರ್ಮಲದ ಪೈಪ್ಲೈನ್ ಆಗ್ಯದಲ್ಲ, ಅವು ಥೋಡೆ ರೋಡ್ ಎಲ್ಲಿ ಎಲ್ಲಿ ಒಡೆದಾವ.
ಹ್ಞೂ ಹ್ಞೂ ಹಾಂ
ಅವು ಒಡೆದಿದ್ದ ಸಲಕಿಂದ ರೋಡ್ ಮೇಲೆ ರೋಡ್ ಮಾಡತ್ತಾರ.
ಹಾಂ ಹಾಂ
ಆದ್ರೆ ಅದು ರೋಡ್ ಕೆದ್ರ ಮಾಡ್ಬೇಕೇನು, ಅದು ಹ್ಯಾಂಗದ ಅಂಬದ್ ನಾವು ನೋಡ್ಬೇಕಂತ ಕೇಳಿದ್ರೆ ಎಸ್ಟಿಮೇಟ್ ಕೊಡ್ಲಕ್ ತಯಾರಿಲ್ಲ.
ಮತ್ತು
ಆದ್ರೆ ಮಣ್ಣು ಸುಮ್ಮನೆ ತೆಗಿಲಕ್ ತಯಾರಿಲ್ಲ.
ಹ್ಞೂ ಈಗ ಅಲ್ಲಿ ಯಾರು ಕೆಲಸ ಮಾಡ್ಲತ್ತಾರ ಅವ್ರಿಗೆ ಕೇಳಿದ್ರಿ?
ಈಗ ಯಾರ ಕೆಲಸ ರೀ ಯಾರಿಗ್ ಗೊತ್ತಾ? ಜೆ ಇಲ್ಲ ನಾ ಯಾರನ್ನೂ ಇಲ್ಲ. ಅವ್ರು ಒಂದಿಬ್ಬರು ಮೂಗರು ಹರ ಅವರೇ ಏನ ನಿರ್ಮಿತಿ ಕೇಂದ್ರ ಅವ್ರ ಯಾರು ಗೊತ್ತಿಲ್ಲ.
ಹಾಂ ಹಾಂ
ಆದ್ರೆ ಕೆಲ್ಸರ ಖಾತೆ ಕಾರ್ಯಕ್ರಮ ಇದು ಕಾಮಗಾರಿ ಆಗ್ಲತ್ತದ ನೋಡ್ರಿ.
ಹಾಂ ಇದ್ರ ಬಗ್ಗೆ ಈಗ ಯಾರಿಗಾದ್ರೂ ಗ- ಗಮನಕ್ಕೆ ತಂದಿರಿ? ನಿರ್ಮಿತಿ ಕೇಂದ್ರ ಇಲಾಖೆಯವರ ಅವ್ರಿಗೆ ಜೆ ಅವರಿಗಾಗಲಿ ಇವ ಮೇಲ್ಪಟ್ಟ ಅಧಿಕಾರಿಗಳು,
ಆಲ್ರೆಡಿ ಈ ಜೆ ಇ ಆರ್ ನಂಬರ್ ಇಲ್ರಿ. ಆಲ್ರೆಡಿ ನಾವು ಇದಕ್ಕೆ ಡಿ ಸಿ ಇದು ಮಾಡಿದೆವು ಕಂಪ್ಲೇಂಟು.
ಈ ಡಿ ಸಿ ಅವ್ರ ಗಮನಕ್ಕೆ ಇವತ್ತಿನ ಇವತ್ತಿನ ಇವತ್ತಿಂದು ಅವ್ರ ಗಮನಕ್ಕೆ ತಂದಿರಿ?
ಹಾಂ, ಇವತ್ತು ಇವತ್ತು ಕೊಟ್ಟಿದ್ದೇವೆ ರೀ. ಹಾಂ, ತಂದಿದ್ದೇವೆ.
ಏನಂದ್ರಿ ಅವರು?
ಈಗ ಏನು ಮಾತಾಡ್ತಾರ ನೋಡ್ಬೇಕು. ಅವ್ರು ಜೆ ಫೋನ್ ಹಚ್ಲತ್ತಾರ, ಬರ್ರಿ.
ಹ್ಞೂ ಯಾರು ಜೈ ಯಾರ?
ಅದು ಯಾರ ಜೈ ಗೊತ್ತಿಲ್ಲ ಯಾರ.
ಹ್ಞೂ ಹ್ಞೂ
ಈಗ ನೋಡ್ರಿ, ಯಾರು ನಿರ್ಮಿತಿ ಕೇಂದ್ರ ಜೈ ಯಾರ ಏನ ನಮ್ಗೆ ಅಷ್ಟೇನು.
ಈಗ ಒಟ್ಟಿನಲ್ಲಿ ನೀವು ಹೇಳೋದೇನಂದ್ರೆ ನಿಮ್ಮ ಊರಾಗ ನಿರ್ಮಿತಿ ಕೇಂದ್ರದಿಂದ ರೋಡ್ ಸಿ ಸಿ ರೋಡ್ ಆಗ್ತಾ ಇದೆ, ಅದು ಎಂದ ಕಳಪೆ ಆಗ್ತಾ ಇದೆ ಅಂತ ನೇರವಾಗಿ ಆರೋಪ ಅದ.
ಹಾಂ, ಆರೋಪ ಅದ. ಆರೋಪ ಇಲ್ರಿ, ನೀವು ನಡ್ರಿ ತೋರಿಸ್ತೇವು ಈಗ ಫೋಟೋ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸು. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.